ಶಕುಂತಲಾಗೆ ಬುದ್ಧಿ ಹೇಳ್ತಿದ್ದಾನೆ ಗೌತಮ್. ಶಕುಂತಲಾ ಬಣ್ಣನ ಗೌತಮ್ ಎದುರು ಬಯಲು ಮಾಡೋದಕ್ಕೆ ಹೊರಟಿದ್ದಾಳೆ ಭೂಮಿಕಾ. ಸಾಥ್ ಕೊಡ್ತಿದ್ದಾಳೆ ಮಲ್ಲಿ. ಹೌದು, ನಾಳೆ ಸಂಚಿಕೆನಲ್ಲಿ ಏನಾಗುತ್ತೆ ಅಂತ ಅಂದರೆ, ಲಚ್ಚಿ ಬಿಡಿಸಿ ಡ್ರಾಯಿಂಗ್ ಪೇಪರ್ನ ಹಿಡ್ಕೊಂಡು ಭೂಮಿಕಾ ತುಂಬ ಚಿಂತೆನಲ್ಲಿ ಯೋಚನೆ ಮಾಡ್ತಾ ಇರ್ತಾಳೆ. ಅದರಲ್ಲಿ ಒಂದು ಸ್ಲಿಪ್ಪರ್ ಇರುತ್ತೆ. ಆ ಸ್ಲಿಪ್ಪರು ಶಕುಂತಲಾ ಅಜ್ಜಿದು ಅಂತ ಹೇಳಿರ್ತಾಳೆ. ಅದನ್ನು ನೋಡ್ಕೊಂಡು ತುಂಬ ಯೋಚನೆ ಮಾಡ್ತಿರುವಾಗ ಮಲ್ಲಿ ಬರ್ತಾಳೆ. ಅಕ್ಕೋರೆ, ಯಾಕೆ ಹೀಗೆ ಕೂತಿದ್ದೀರಾ, ಏನಾಗಿದೆ ನಿಮಗೆ, ಯಾಕೆ ಹಿಂಗೆ ತಲೆ ಕೆಡಿಸ್ಕೊಂಡವ್ರಂಗೆ ಕೂತ್ಕೊಂಡಿದ್ದೀರಲ್ಲ, ಏನಾಯಿತು ಹೇಳಿ ಅಂದಾಗ ಭೂಮಿಕಾ ನಡೆದಿರೋದನ್ನೆಲ್ಲ ಎಕ್ಸ್ಪ್ಲೇನ್ ಮಾಡ್ತಾಳೆ. ಅಕ್ಕೋರೆ, ನಾನು ನಿಮ್ಗೊಂದು ಮಾತು ಹೇಳ್ತೀನಿ, ಆ ಮಗು ಸುಮ್ಮ ಸುಮ್ಮನೆ ಏನು ಸುಳ್ಳು ಹೇಳೋದಿಲ್ಲ ಅಲ್ವಾ, ಗೊತ್ತಿರೋದಕ್ಕೆ ಅವಳು ಹೇಳ್ತಾ ಇರೋದು, ಅವಳಿಗೇನಾಗಬೇಕು ಅಷ್ಟಕ್ಕೂ. ಈಗ ಸತ್ಯ ಏನು ಅಂತ ನಾವಿಬ್ಬರು ಸೇರಿ ಕಂಡುಹಿಡಿಯೋಣ, ಬನ್ನಿ ಅತ್ತೆ ರೂಮ್ಗೆ ಹೋಗ್ಬಿಟ್ಟು ನಾವೇನೇ ಸ್ಲಿಪ್ಪರ್ ತೊಗೊಂಬರೋಣ, ಬೆಂಕಿ ಇಲ್ದಿರ ಹೊಗೆ ಅಂತೂ ಆಡೋದಿಲ್ವಲ್ಲ, ನೋಡೋಣ ನಾವೇನೆ ಅಂತ ಹೇಳ್ತಾಳೆ. ಆಗ ಭೂಮಿಕಾ, ಮಲ್ಲಿ ಅದು ಹೇಗೆ ಹೋಗೋಕ್ಕಾಗುತ್ತೆ, ಅವ್ರು ಯಾಕೆ ಏನು ಅಂತೆಲ್ಲ ಪ್ರಶ್ನೆ ಮಾಡೋ ಅನುಮಾನ ಪಟ್ಕೊಳ್ಳಲ್ವ ನಮ್ಮ ಮೇಲೆ ಅಂತ ಹೇಳಿದಾಗ, ಸರಿ ಅಕ್ಕೋರೆ ನೀವಿಲ್ಲೇ ಇರಿ, ನಾನು ಹೋಗಿ ಬರ್ತೀನಿ ಅಂತಾಳೆ. ಅದು ಹೇಗೆ ಹೋಗ್ತೀಯ, ಯಾವತ್ತೂ ಇಲ್ದಿರೋಳು ಇವತ್ತು ಹೋಗಿದ್ಯಾ ಅಂತ ಬೈಯಲ್ವಾ ಅಂದಾಗ, ಹಾಗೆಲ್ಲ ಏನಿಲ್ಲ ಅಕ್ಕೋರೆ, ರೂಮ್ನ ಸ್ವಚ್ಛ ಮಾಡ್ತೀನಿ ಅನ್ನೋ ಥರ ಹೋಗ್ಬಿಟ್ಟು ಬರ್ತೀನಿ ಅಂದ್ಬಿಟ್ಟು ಪೊರ್ಕೆ ತೊಗೊಂಡು ರೂಮ್ ಒಳಗಡೆ ಹೋಗಿ ಕಸ ಗುಡಿಸಿ ಎಲ್ಲ ಮಾಡ್ತಿರ್ತಾಳೆ. ಅಲ್ಲೇ ಶಕುಂತಲಾ ಮತ್ತು ಲಕ್ಷ್ಮೀಕಾಂತ್ ಇಬ್ಬರು ಕೂತಿರ್ತಾರೆ. ಆಶ್ಚರ್ಯದಿಂದ ನೋಡ್ತಾ ಇರ್ತಾರೆ ಕೂಡ. ಅತ್ತೆ, ನಾನು ಇವತ್ತು ನಿಮ್ಮ ರೂಮ್ನ ಕ್ಲೀನ್ ಮಾಡ್ತೀನಿ ಅಂತೆಲ್ಲ ಹೇಳ್ಬಿಟ್ಟು ಸೀದಾ ಚಪ್ಪಲಿ ಸ್ಟ್ಯಾಂಡ್ ಹತ್ರ ಹೋಗ್ತಾಳೆ. ಅಲ್ಲೂ ಅನುಮಾನದಿಂದನೇ ಚಪ್ಪಲಿಗಳನ್ನೆಲ್ಲ ತೆಗೆದು ತೆಗೆದು ಕ್ಲೀನ್ ಮಾಡ್ತಾ ಇದ್ದಾಳೆ. ಅಲ್ಲಿ ಶಕುಂತಲಾ ಚಪ್ಪಲಿ ಸಿಗೋ ಸಾಧ್ಯತೆ ಹೆಚ್ಚಿದೆ. ಆ ಚಪ್ಪಲಿ ಅಲ್ಲಿರೋದು ಕನ್ಫರ್ಮ್ ಆಯಿತು ಅಂದರೆ ಸಾಕ್ಷಿ ಅಂತೂ ಭೂಮಿಕಾ ಕೈ ಸೇರಿ ಶಕುಂತಲಾಗೆ ಗೇಟ್ ಪಾಸ್ ಸಿಗೋದಂತೂ ಗ್ಯಾರಂಟಿ. ಇದಿಷ್ಟು ಭೂಮಿಕಾ ಪಡ್ತಿರೋ ಪ್ರಯತ್ನ. ಆದರೆ ಗೌತಮ್ ಶಕುಂತಲಾ ಅಮ್ಮಂಗೆನೆ ಬುದ್ಧಿವಾದ ಹೇಳಿ ಬಂದಿದ್ದಾನೆ. ಯಾಕೆ ಅಂತೀರಾ? ಜಯದೇವ್ ಆಡಿರೋ ಹುಚ್ಚಾಟಕ್ಕೆ. ಗೌತಮ್ ಕಂಪ್ನಿನಲ್ಲಿ ಕೆಲಸ ಮಾಡ್ತಿದ್ದ ಆನಂದ್ ಆ್ಯಂಡ್ ಟೀಮ್ನ ಹೊರಗೆ ಹಾಕಿರ್ತಾನೆ. ಅದನ್ನ ಈಗ ಗೌತಮ್ ನೀನಾ ಬಾಸು ನಾನಾ ಬಾಸು ಅಂದ್ಬಿಟ್ಟು ಜಯದೇವ್ಗೆ ಬಾಯಿಗೆ ಬಂದಂಗೆ ಬೈದ್ಬಿಟ್ಟು ನಾನು ಹೇಳ್ದಂಗೆ ಆಗಬೇಕು, ಇವರೆಲ್ಲ ಇದೇ ಕಂಪ್ನಿಲೇ ಇರ್ತಾರೆ, ಯಾರೂ ಎಲ್ಲಿಗೂ ಹೋಗೋದಿಲ್ಲ, ಅವ್ರಿಗೆಲ್ಲ ಎಕ್ಸ್ಟ್ರಾ ಬೋನಸ್ ಕೂಡ ಸಿಗಬೇಕು ಅಂತ ಕಂಡೀಷನ್ ಹಾಕಿರ್ತಾನೆ. ಈ ಬಗ್ಗೆ ಶಕುಂತಲಾ ಬೇಜಾರು ಮಾಡ್ಕೊಂಡಿರ್ತಾಳೆ ಅಂದ್ಬಿಟ್ಟು ಶಕುಂತಲಾ ಅಮ್ಮನ ಹತ್ರ ಹೋಗಿ, ಅಮ್ಮ ದಯವಿಟ್ಟು ಬೇಜಾರು ಮಾಡ್ಕೊಬೇಡಿ, ನಾನು ಇದನ್ನೆಲ್ಲ ಜಯದೇವ್ ಒಳ್ಳೇದಕ್ಕೆ ಮಾಡ್ತಿರೋದು, ಅವನ್ನ ತಿದ್ದುತ್ತಾ ಇರೋದು, ನೀವೇನು ಆಕ್ಷೇಪ ಮಾಡಬೇಡಿ ಅಂತ ಬುದ್ಧಿವಾದ ಹೇಳ್ತಾ ಇದ್ದಾನೆ. ಇದಿಷ್ಟು ವಾಹಿನಿ ರಿಲೀಸ್ ಮಾಡಿದ ನಾಳಿನ ಸಂಚಿಕೆ. ಮತ್ತೊಂದು ವಿಡಿಯೋ ಜೊತೆ ಮತ್ತೆ ಸಿಗೋಣ ಹೊಸ ಕತೆ ಜೊತೆ. ಅಲ್ಲಿವರೆಗೂ ಬಾಯ್ ಬಾಯ್.